ನಾನೀಗ ಕುಂದಾದ್ರಿ ಬೆಟ್ಟದ ತುತ್ತ ತುದಿಯಲ್ಲಿದ್ದೀನಿ. ಕುಂದಾದ್ರಿ ಬೆಟ್ಟದಲ್ಲಿ ಜೈನ ತೀರ್ಥಂಕರರ ಬಸದಿ ಕೂಡ ಇದೆ. ಹಾಗೆಯೇ ಇಲ್ಲಿ ಏನೇನೆಲ್ಲ ವಿಶೇಷತೆಗಳಿದೆ, ನೀವಿಲ್ಲಿ ಬಂದ್ರೆ ಏನೇನೆಲ್ಲ ನೋಡ್ಬೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
ಇವತ್ತಿನ ನಮ್ಮ ಪಯಣ ಸಾಗ್ತಾ ಇರುವುದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ಇನ್ನೊಂದು ಧಾರ್ಮಿಕ ಕ್ಷೇತ್ರ, ಪ್ರವಾಸಿ ಸ್ಥಳ ಕೂಡ ಹೌದು. ಇವತ್ತು ನಾವು ಸಾಗ್ತಾ ಇರುವಂತಹ ಈ ದಾರಿಯುದ್ದಕ್ಕೂ ನಿಮಗೆ ಆ ಬೆಟ್ಟದ ಒಂದು ದರ್ಶನ ಆಗ್ತಾ ಹೋಗುತ್ತೆ. ಹೌದು, ದೂರದಲ್ಲಿ ಕಾಣಿಸ್ತಾ ಇರುವಂತಹ ಆ ಬೆಟ್ಟವನ್ನ ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ ನಾವು ಏರ್ತಾ ಇದ್ದೀವಿ ಅಂತ ಹೇಳುವಾಗ ಮೈ ರೋಮಾಂಚನಗೊಳ್ಳುತ್ತೆ ಅಲ್ವಾ? ಹೌದು, ಕುಂದಾದ್ರಿಯ ಮೇಲೆ ನಿಂತು ಪ್ರಕೃತಿಯ ಒಂದು ಸೌಂದರ್ಯವನ್ನ ನೋಡುವ ಕ್ಷಣಗಳಂತೂ ಮರೆಯೋದಕ್ಕೆ ಸಾಧ್ಯ ಇಲ್ಲದಂತ ಅನುಭವ ನೋಡುತ್ತೆ. ನೋಡಿ, ಆ ಎತ್ತರದ ಬೆಟ್ಟಕ್ಕೇನೆ ಈಗ ನಾವು ಹೊರಟಿದ್ದೇವೆ. ಕುಂದಾದ್ರಿ ಭಾರತದ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಪಶ್ಚಿಮ ಘಟ್ಟಗಳಲ್ಲಿ ದಟ್ಟವಾದ ಕಾಡುಗಳನ್ನು ಹೊಂದಿರುವಂತಹ ಒಂದು ಬೆಟ್ಟ. ಸುಮಾರು ಎಂಟುನೂರ ಇಪ್ಪತ್ತಾರು ಮೀಟರ್ ಎತ್ತರದಲ್ಲಿದೆ. ಇದು ಉಡುಪಿ ನಗರದಿಂದ ಎಪ್ಪತ್ತು ಕಿಲೋಮೀಟರ್. ಹಾಗೆ ಇದು ಪಾರ್ಶ್ವನಾಥ ತೀರ್ಥಂಕರರಿಗೆ ಸಮರ್ಪಿತವಾದಂತಹ ಹದಿನೇಳನೇ ಶತಮಾನದ ಜೈನ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ನೀವು ನಿಮ್ಮ ವೆಹಿಕಲ್ ಅನ್ನ ಪಾರ್ಕ್ ಮಾಡಿ ಒಂದಿಷ್ಟು ಮೆಟ್ಟಿಲುಗಳನ್ನ ಏರ್ತಾ ಇದ್ರೆ ಮೇಲೆ ಬಂದ ತಕ್ಷಣ ನಿಮಗೆ ಮೊದಲು ಕಾಣಿಸೋದೇನು ಗೊತ್ತಾ?
ಇಲ್ಲಿ ನೀವು ಮೊದಲು ಬಂದ ತಕ್ಷಣ ಜೈನ ತೀರ್ಥಂಕರರ ಬಸದಿಯನ್ನ ಕಾಣ್ತೀರಾ.
ಹಾಗೆ ಮುಂದಕ್ಕೆ ಸಾಗ್ತಾ ಇದ್ದ ಹಾಗೆ ನಿಮ್ಮ ಲೆಫ್ಟ್ ಸೈಡಲ್ಲಿ ಒಂದು ಮಂಟಪ ಕಾಣಿಸುತ್ತೆ. ಲಾಸ್ಟ್ ಇಯರ್ ನಾವು ಬಂದಾಗ ಅದು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಈ ಸಲ ಅದರ ಮೇಲಿದ್ದ ತಗಡುಗಳು ಒಂದು ಉಳಿದಿಲ್ಲ, ಎಲ್ಲ ಹಾರಿ ಹೋಗಿದಾವೆ. ಅಷ್ಟು ಗಾಳಿ ಇದೆ ಈ ಪ್ಲೇಸಲ್ಲಿ, ಮೇಂಟೈನ್ ಮಾಡೋದು ಅಷ್ಟು ಈಸಿ ಅಲ್ಲ. ಹಾಗೆಯೇ ಕೆಲವೊಂದು ಸಂಕಷ್ಟಗಳು ಕೂಡ ಇರುತ್ತೆ ಅಲ್ವಾ? ಹಾಗೆ ನೋಡಿ, ಇಲ್ಲಿ ಮುಂದೆ ಸಾಕ್ತಾ ಸಾಕ್ತಾ ಇದ್ದ ಹಾಗೆ ನಿಮಗೆ ರೈಟ್ ಸೈಡಲ್ಲಿ ಜೈನ ಬಸದಿ ಕಾಣಿಸಿದ್ರೆ ಸೀದಾ ನಡ್ಕೊಂಡು ಹೋಗ್ತಾ ಇದ್ರೆ ಪ್ರಕೃತಿಯ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ಳುವಂತಹ ಒಂದು ಅವಕಾಶ ಕೂಡ ಇರುತ್ತೆ. ಹಾಗೆಯೇ ಈ ಬೆಟ್ಟದ ಮೇಲೆ ನಿಂತು ನೋಡಿದ್ರೆ ನಿಮಗೆ ಎಷ್ಟೋ ಪ್ರದೇಶಗಳನ್ನ ನೋಡ್ಬೋದು ಅಂತ ಹೇಳ್ತಾರೆ. ಒಂದು ಕಡೆ ನಿಮಗೆ ಉಡುಪಿ ಜಿಲ್ಲೆಯ ಕೆಲವೊಂದು ಪ್ಲೇಸ್ಗಳು ಕಾಣಿಸಿದ್ರೆ ಇನ್ನೊಂದು ಕಡೆ ಶಿವಮೊಗ್ಗ ಜಿಲ್ಲೆಯ ಕೆಲವೊಂದು ಪ್ಲೇಸ್ಗಳು ಕಾಣೋದಕ್ಕೆ ಶುರುವಾಗತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಬೀಸ್ತಾ ಇರುವಂತಹ ತಂಗಾಳಿ ಜೊತೆ ಸಂಭಾಷಣೆಗೆ ತೊಡಗಿಸಿಕೊಂಡ್ರೆ ಆ ಖುಷಿಯೇ ಬೇರೆ, ಟೈಮ್ ಹೋದದ್ದೇ ಗೊತ್ತಾಗೋದಿಲ್ಲ. ಈಗ ಮೋಡಗಳಿಲ್ಲ, ನೀವು ಮಳೆಗಾಲದಲ್ಲಿ ಏನಾದರೂ ಬಂದ್ರೆ ಇಲ್ಲಿ ಮೋಡಗಳ ಹಾವಳಿಯೇ ಹಾವಳಿ. ಹಾಗೆ ನೀವೇನಾದ್ರೂ ಕೊಡೆ ಗಿಡೆ ಹಿಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮ ಕೊಡೆಗಳೆಲ್ಲ ಗಾಳಿಗೆ ಹಾರಿ ಹೋಗುವಷ್ಟು ವಿಪರೀತ ಚುಮು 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 ಬೀಸೋ ಗಾಳಿ ಇರುತ್ತೆ. ಇಲ್ಲಿ ಮೂರು ಕೆರೆಗಳಿವೆ ಆಯ್ತಾ ನೋಡಿ. ಈಗ ಮೊದಲನೇ ಚಿಕ್ಕ ಕೆರೆಯನ್ನ ನಾವು ನೋಡ್ತಾ ಇದೀವಿ. ಇಲ್ಲಿ ಈ ನೀರನ್ನು ಕೂಡ ಬಿಟ್ಟಿಲ್ಲ, ಅಲ್ಲಿ ಕೂಡ ಕಸ ಕಡ್ಡಿಗಳನ್ನ ಹಾಕಿದ್ದಾರೆ ಮಹಾತ್ಮರು. ಅವ್ರಿಗೇನ್ ಹೇಳೋಣ ಹೇಳಿ ಅಲ್ವಾ? ನೀರಿನ ಸ್ವಚ್ಛತೆಯನ್ನ ಜೊತೆಗೆ ಪರಿಸರದ ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳುವಂತಹ ಪಾಠಕ್ಕೆ ಬೇರೆ ಸ್ಕೂಲನ್ನೇ ಓಪನ್ ಮಾಡಬೇಕು ಅಂತ ಅನ್ಸುತ್ತೆ.
ಹಾಗೆ ನೋಡಿ, ಬಂಡೆ ಕಲ್ಲುಗಳ ಮೇಲೆ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇದ್ರೆ ಇನ್ನೊಂದು ತೀರ್ಥಕೆರೆ ನಿಮಗೆ ಕಾಣೋದಕ್ಕೆ ಸಿಗುತ್ತೆ. ಹಾಗೆ ಕಣ್ಣು ಹಾಯಿಸಿದಷ್ಟು ಉದ್ದಕ್ಕೆ ಅಲ್ಲಲ್ಲಿ ನದಿಯ ಚಿತ್ರಣ, ಅಲ್ಲಲ್ಲಿ ಬೇಸಾಯ ಮಾಡುವಂತಹ ಗದ್ದೆಗಳು, ಮನೆಗಳು, ಹಚ್ಚ ಹಸಿರಿನಿಂದ ತುಂಬಿದಂತಹ ಕಾಡುಗಳು ಎಲ್ಲವೂ ಕೂಡ ನಿಮ್ಗಿಲ್ಲಿಂದ ಕಾಣೋದಕ್ಕೆ ಸಿಗುತ್ತೆ. ಸುತ್ತಮುತ್ತ ಇಡೀ ಬೆಟ್ಟದುದ್ದಕ್ಕೂ ಓಡಾಡಿದ್ರೆ ನಿಮ್ಗೆ ಇದೇ ದೃಶ್ಯ ನೋಡಿ. ಇದು ಕ್ವಾರ್ಟರ್ಸ್, ಮೊದಲು ಇಲ್ಲಿ ಪೂಜೆ ಮಾಡ್ತಾ ಇದ್ದವರು ವಾಸವಿದ್ದಂಥ ಕ್ವಾರ್ಟರ್ಸ್ ಇದು. ಹಾಗೆ ಇಲ್ಲಿ ಮುಂದಕ್ಕೆ ಬರ್ತಿದ್ದ ಹಾಗೆ ಅಲ್ಲಿ ತಡೆಬೇಲಿ ಕೂಡ ಹಾಕಿರೋದ್ರಿಂದ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಪ್ರಪಾತಕ್ಕೆ ಉರುಳುವಂತಹ ಸಾಧ್ಯತೆಗಳೇ ಇರುತ್ತೆ. ಈ ಪ್ರಾಕೃತಿಕ ಸೌಂದರ್ಯವನ್ನ ನೋಡ್ತಾ ನೋಡ್ತಾ ಇಲ್ಲೇ ಮೈ ಮರೆಯೋಣ ಅನ್ಸುತ್ತೆ. ನಿಮಗೆ ಕ್ಯಾಮರಾ ಕಣ್ಣಲ್ಲಿ ಅಷ್ಟು ಸ್ಪಷ್ಟವಾಗಿ ಕಾಣಿಸದೆ ಹೋಗ್ಬೋದು, ಆದರೆ ಬರಿಗಣ್ಣಲ್ಲಂತೂ ಕಣ್ತುಂಬಿಸಿಕೊಳ್ಳೋದಕ್ಕೆ ಕಣ್ಣಲ್ಲಿ ಜಾಗ ಸಾಕಾಗೋಲ್ಲ ಅನ್ನೋ ಥರ ಇರುತ್ತೆ. ಹಾಗೆ ಸಾಮಾನ್ಯವಾಗಿ ಲೈಟಾಗಿ ಮೋಡಗಳು ಇದ್ದೇ ಇರುತ್ತೆ ನೋಡಿ, ಅದಕ್ಕೋಸ್ಕರ ಆ ವ್ಯೂ ಕೂಡ ಅಷ್ಟು ಸ್ಪಷ್ಟವಾಗಿ ಎಲ್ಲ ಟೈಮಲ್ಲೂ ಕೂಡ ಕಾಣೋದಕ್ಕೆ ಸಿಗೋದಿಲ್ಲ. ಬಿಸಿಲು ಕೂಡ ಅಷ್ಟೇ ಒಂದು ತೀಕ್ಷ್ಣವಾಗಿ ನಮ್ಮನ್ನ ಹಾಗೇ ಚುಚ್ಚುತ್ತಾ ಇರುತ್ತೆ ಬಿಸಿಲಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ತಂಗಾಳಿ ಕೂಡ ಬೀಸ್ಕೊಂಡು ಬರ್ತಾ ಇರುತ್ತೆ ಮಧ್ಯ ಮಧ್ಯದಲ್ಲಿ. ನಾವು ಹೋದಂತಹ ಸಮಯ ಮಧ್ಯಾಹ್ನ, ಮಠ ಮಠ ಮಧ್ಯಾಹ್ನ, ಬಿಸಿಲಿನ ಟೈಮ್ ಆದ್ರಿಂದ ಬಿಸಿಲಿತ್ತು, ಎಲ್ಲೂ ಕೂಡ ನೆರಳಿರಲಿಲ್ಲ ಅಲ್ಲಿ ಊಟ ಮಾಡುವಂತಹ ಹೊತ್ತು. ನೀವಿಂಥ ಪ್ಲೇಸ್ಗಳಿಗೆ ಹೋಗುವಾಗ ಎಲ್ಲ ಖಂಡಿತವಾಗಿಯೂ ನಿಮಗೆ ಬೇಕಾದಂತಹ ತಿಂಡಿ ತಿನಿಸುಗಳನ್ನು ತಗೊಂಡು ಹೋಗ್ಬೋದು ಅಂತ ಅನ್ಸುತ್ತೆ. ಆದರೆ ಅಲ್ಲಿನ ಪರಿಸರವನ್ನು ಹಾಳು ಮಾಡದೆ ಬಂದರೆ ಚೆನ್ನಾಗಿರುತ್ತೆ. ನೋಡಿ, ಇದು ಇನ್ನೊಂದು ತೀರ್ಥಕೆರೆ. ಇದಕ್ಕೆ ಕಮಲದ ಒಂದು ತಾವರೆ ಕೆರೆ ಅಂತ ಹೇಳ್ತಾರಂತೆ. ಆ್ಯಂಡ್ ತಾವರೆ ಹೂವುಗಳು ಕೂಡ ಈ ಒಂದು ಕೊಳದಲ್ಲಿ ನಮಗೆ ಕಾಣೋದಕ್ಕೆ ಸಿಕ್ಕಿದ್ವು. ಆ ನೀರು ಕೂಡ ಹಾಗೆ ಅಷ್ಟೇ ಶುದ್ಧವಾಗಿದೆ, ನಿರ್ಮಲವಾಗಿದೆ. ಸ್ಫಟಿಕದ ರೀತಿಯಲ್ಲಿ ಅಡಿ ಇರುವಂತಹ ಎಲ್ಲವೂ ಕೂಡ ಅಷ್ಟೇ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ನಮಗೆ. ಇಲ್ಲಿಂದ ಮುಂದೆ ಹೋಗ್ತಿದ್ದ ಹಾಗೆ ನೋಡಿ, ಇಲ್ಲೂ ಕೂಡ ನಿಮಗೆ ಸುಂದರವಾದಂಥ ದೃಶ್ಯಗಳು ಕಾಣೋದಕ್ಕೆ ಸಿಗುತ್ತೆ. ಇಲ್ಲಿ ತಪಸ್ಸು ಮಾಡಿದಂತಹ ಸ್ಥಳ ಅಂತೆ. ಈಗಲೂ ಕೂಡ ಸಾಧುಗಳು ಕೂತು ತಪಸ್ಸು ಮಾಡುವಂತಹ ಒಂದು ಪ್ರದೇಶ ಇದು ಅಂತ ಹೇಳ್ತಾರೆ. ಆಧ್ಯಾತ್ಮಿಕವಾಗಿ ನೋಡಿ, ಇಂತಹ ಎತ್ತರದ ಬೆಟ್ಟ ಇರುವಂತಹ ಪ್ಲೇಸ್ಗಳಲ್ಲಿ ಯಾವ ರೀತಿಯಾದಂತಹ ಒಂದು ವಾತಾವರಣ ಇರುತ್ತೆ, ಖುಷಿ ಆಗುತ್ತೆ ಅಲ್ವಾ ತಪಸ್ಸು ಮಾಡೋದಕ್ಕೆ. ಎಲ್ಲ ಚಿಂತೆಗಳನ್ನು ಮರೆತು ಇಲ್ಲಿ ಕೂತ್ರೆ ಬೇರೆ ಪ್ರಪಂಚದ ಒಂದು ಹಂಗೇ ಇರೋದಿಲ್ಲ ಅಂತ ಹೇಳ್ಬೋದು. ಅಂತಹ ಒಂದು ಮೌನವಾದಂಥ ಸ್ಥಳ. ಈ ಕಡೆ ನೋಡಿ, ಶರಾವತಿ ಬ್ಯಾಕ್ ವಾಟರ್ ಕಾಣಿಸುತ್ತೆ ಅಂತ ಹೇಳ್ತಾರೆ ಇಲ್ಲಿಂದ. ಸಾಮಾನ್ಯವಾಗಿ ಮೋಡಗಳು ಇಲ್ಲದೆ ಹೋದರೆ ಈ ದೃಶ್ಯಗಳೆಲ್ಲವೂ ಕೂಡ ಬರೀ ಕಣ್ಣಿಗೆ ನೋಡೋದಕ್ಕೆ ಸಿಗುತ್ತೆ ಅಂತ. ಈ ಸ್ಥಳ ಹಿಂದಿನ ಶತಮಾನಗಳಲ್ಲಿ ಆಚಾರ್ಯ ಕುಂದಕುಂಡಗೆ ಆಶ್ರಯವನ್ನ ನೀಡಿತಂತೆ. ಈ ದೇವಾಲಯದ ಮುಖ್ಯ ದೇವತೆ ಅಂತಂದ್ರೆ ಪಾರ್ಶ್ವನಾಥ, ಇಪ್ಪತ್ಮೂರನೇ ತೀರ್ಥಂಕರರು. ಈ ದೇವಾಲಯದ ಒಂದು ಬದಿಯಲ್ಲಿ ಬಂಡೆಯಿಂದ ರೂಪುಗೊಂಡಂತಹ ಎರಡು ಸಣ್ಣ ಕೊಳಗಳು ಕೂಡ ನಿಮಗೆ ಈಗಾಗಲೇ ಕಾಣಸಿಕ್ಕಿದೆ ಅಲ್ವಾ, ಹಿಂದಿನ ಋಷಿಗಳಿಗೆ ನೀರನ್ನ ಒದಗಿಸಿದವು ಅಂತ. ಎರಡು ಸಾವಿರ ವರ್ಷಗಳ ಹಿಂದೆ ಕುಂದಕುಂದ ಆಚಾರ್ಯ ಎನ್ನುವ ಮಹಾನ್ ದಿಗಂಬರ ಜೈನ ಮುನಿಯು ಇಲ್ಲಿಯೇ ಉಳಿದು ಈ ಜೈನ ಪವಿತ್ರ ಸ್ಥಳವನ್ನ ಪ್ರೇರೇಪಿಸಿದರಂತೆ. ಜೈನ ಮುನಿಗಳ ಕಲ್ಲಿನ ಪ್ರತಿಮೆಗಳೊಂದಿಗೆ ದೇವಾಲಯವನ್ನ ನಿರ್ಮಿಸಲಾಗಿದೆ. ಸ್ಥಳ ತುಂಬಾ ಏಕಾಂತವಾಗಿದೆ. ಕುಂದಾದ್ರಿ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಜಿಲ್ಲಾ ಕೇಂದ್ರ ಶಿವಮೊಗ್ಗ ಮತ್ತು ತೀರ್ಥಹಳ್ಳಿ ಪಟ್ಟಣದಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್. ಶಿವಮೊಗ್ಗದಿಂದ ತೀರ್ಥಹಳ್ಳಿಗೆ ಹೋಗಲು ರಾಷ್ಟ್ರೀಯ ಹೆದ್ದಾರಿ ಹದಿಮೂರರ ಮೂಲಕ ನೀವು ಹಾದು ಹೋಗಬೇಕಾಗತ್ತೆ. ನಂತರ ರಾಜ್ಯ ಹೆದ್ದಾರಿ ಅಂದ್ರೆ ಆಗುಂಬೆ ರಸ್ತೆಯನ್ನ ಗುಡ್ಡಕೇರಿಯವರೆಗೆ ತೆಗೆದುಕೊಂಡು ನಂತರ ಎಡಕ್ಕೆ ತಿರುಗಬೇಕಾಗತ್ತೆ. ಬೆಂಗಳೂರಿನಿಂದ ತೀರ್ಥಹಳ್ಳಿಗೆ ಒಟ್ಟು ಮುನ್ನೂರ ಮೂವತ್ತೆರಡು ಕಿಲೋಮೀಟರ್. ಮಂಗಳೂರಿನಿಂದ ತೀರ್ಥಹಳ್ಳಿಗೆ ಹೋಗೋದಕ್ಕೆ ನೀವು ಎನ್ ಎಚ್ ತರ್ಟೀನ್ ಅನ್ನ ಬಳಸಿ ಹೊರಟ್ರೆ ಮಂಗಳೂರಿನಿಂದ ತೀರ್ಥಹಳ್ಳಿಗೆ ಸುಮಾರು ನೂರ ನಲವತ್ತಾರು ಕಿಲೋಮೀಟರ್ನಷ್ಟು ದೂರ ಆಗುತ್ತೆ. ಉಡುಪಿಯಿಂದ ತೀರ್ಥಹಳ್ಳಿಗೆ ಹಲವಾರು ಮಿನಿ ಬಸ್ಗಳು ಕೂಡ ಸಿಗುತ್ತೆ. ಇನ್ನು ಉಡುಪಿ ರೈಲು ನಿಲ್ದಾಣದಿಂದ ತೀರ್ಥಹಳ್ಳಿಗೆ ಎಂಬತ್ತಾರು ಕಿಲೋಮೀಟರ್. ಹತ್ತಿರದ ರೈಲು ನಿಲ್ದಾಣ ಶಿವಮೊಗ್ಗದಲ್ಲಿದೆ. ಹತ್ತಿರದ ವಿಮಾನ ನಿಲ್ದಾಣ ಅಂತಂದ್ರೆ ಮಂಗಳೂರಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಕುಂದಾದ್ರಿ ಬೆಟ್ಟದ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿನ ಮತ್ತೆ ಸಿಗ್ತೀನಿ. ನಮಸ್ಕಾರ.